ನಾನು ಈ ನಮ್ಮ ಫಿಲ್ಮ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಶುರುವಾಗಿದೆ. ಆ ಕೆಲಸಗಳಲ್ಲಿ ಬೆಳಿಗ್ಗೆ ಮನೆಗೆ ಬಿಟ್ಟವನು, ಅದಕ್ಕೆ ಈ ಅವತಾರದಲ್ಲಿದ್ದೀನಿ. ಯಾರು ತಪ್ಪು ತಿಳ್ಕೊಬೇಡಿ. ನೀವು ತಪ್ಪು ತಿಳ್ಕೊಂಡ್ರು ಇದಕ್ಕೆ ಮುಂಚೆಯಿಂದ ನಾನು ಹಿಂಗೆ ಇರೋದು, ಆದ್ದರಿಂದ ತೊಂದರೆ ಇಲ್ಲ. ಈ ಅಮೇರಿಕಾದಲ್ಲಿ ಹೋಮ್ಲೆಸ್ ಅಂತಾರೆ, ಇಲ್ಲಿ ಏನಂತ ಗೊತ್ತಿಲ್ಲ. ನಾನು ಹಾಗಿರ್ತೀನಿ ಯಾವಾಗಲೂ. ಅಲ್ಲ, ನನಗೆ ಸ್ವಲ್ಪ ಎಮೋಷನ್ ಆಯಿತು. ಅಲ್ಲ, ತಾಯಿ ಅನ್ನೋ ಪದ ನೀವು ಹಾಕಿದ ತಕ್ಷಣವೇ ಹಾಗೆ, ತಾಯಿಗಿಂತ ಒಂದು ಪ್ರಪಂಚದಲ್ಲಿ ಇನ್ನೊಂದು ಇರೋದಕ್ಕೆ ಸಾಧ್ಯ ಇಲ್ಲ. ಅವಳಿಲ್ಲ ಅಂದರೆ ಇಲ್ಲಿ ಯಾರು ಇರೋಕ್ಕೂ ಸಾಧ್ಯ ಇಲ್ಲ, ಸಾಧ್ಯನಾ? ಅದರಿಂದ ತಾಯಿ ಅಂದರೆ ದೇವ್ರಿಗಿಂತ ದೊಡ್ಡವರು ಅಂತ ನನ್ನ ಭಾವನೆ. ಸೊ
ಸರ್.
ಅವರು ಮ್ಯೂಸಿಕ್ ಡೈರೆಕ್ಟ್ರು, ಒಳ್ಳೆ ಮ್ಯೂಸಿಕ್. ಅವ್ರ ಹೆಸರೇನು? ಅವರು ಬಂದಿದ್ದಾರೆ, ಅವರು ಬಾಂಬೆ ಅಲ್ಲ, ಅವರು ಏನೋ ಹೆಸರು ಮಯೂರೇಶ್ ಅಂತ. ಮ್ಯೂಸಿಕ್ ಡೈರೆಕ್ಟ್ರು ಏನು ಬೇಕು ಅದನ್ನು ಹಿಂಗೆ ಬೇಕು ಸರ್ ಅಂತ ನನ್ನ ಕೇಳಿ ಅವರು. ಆ್ಯಕ್ಚುಲಿ ಈ ಎಲ್ಲ ಹೊಗಳಿಕೆ ಮತ್ತು ನಾನು ಹಾಡುವ ಎಮೋಷನ್ಸ್ ಎಲ್ಲನೂ ಅವ್ರಿಗೆ ಸೇರಬೇಕು, ಮ್ಯೂಸಿಕ್ ಡೈರೆಕ್ಟ್ರಿಗೆ. ಕೆಲವರು ಮ್ಯೂಸಿಕ್ ಡೈರೆಕ್ಟ್ರ್ ಹಾಗೆ ಅವ್ರಿಗೆ ಏನು ಬೇಕೋ ಅದು ತಗೊಳ್ತಾರೆ. ಈಗ ನನ್ನ SP ಬಾಲಸುಬ್ರಹ್ಮಣ್ಯಂ ಹಾಡಬೇಕಾದ್ರೆ ಪ್ಲೀಸ್ ಗೆಟ್ ಔಟ್ ಅನ್ನೋರು ನನ್ನ ಆಚೆ, ನೀನಿದ್ರೆ ನಾನು ಹಾಡೆಲ್ಲ ಹೋಗ್ತೀನಿ ಅಂದ್ಬಿಡೋರು. ಯಾಕೆಂದ್ರೆ ನಾನು ಬಿಡಲ್ಲ, ಇಲ್ಲ ಹಿಂಗೆ ಬೇಕು ಅಂತ ಕೂತ್ಕೊಳ್ತೀನಿ. ಒಂದೊಂದು ದಿವಸಕ್ಕೆ ಕರ್ನಾಟಕಕ್ಕೆ ಬಂದರೆ SP ಅವರು ಅವಾಗ ಒಂದು 12 ಹಾಡು, ಮಿನಿಮಮ್ 12 ಸಾಂಗ್ಸ್, ಒಂದು 4-5 ಮ್ಯೂಸಿಕ್ ಡೈರೆಕ್ಟರ್ದು ಎರಡೆರಡು ಹಾಡು ಹಾಡ್ಬಿಟ್ಟು ಒಂದು ಸಣ್ಣ ಮೊಟ್ಟೆ ದುಡ್ಡಿಂದ ಹೊತ್ಕೊಂಡು ಹೋಗ್ಬಿಡೋರು. ಅದಕ್ಕೆ ನಾವು ಬಿಡ್ತಾ ಇರಲಿಲ್ಲ. ನಮ್ದು ರೆಕಾರ್ಡಿಂಗ್ ಬಂದರೆ ಅರ್ಧ ದಿವಸ ಅಲ್ಲೇ ಆಗ್ಬಿಡೋದಲ್ಲ, ನೆಕ್ಸ್ಟ್ ಟೈಮ್ ಇಂಚಿ ಬೀಳ್ದು మీరు ಡೇಟ್ ಇವತ್ತು ಅಂದ್ಬಿಡೋರು ಅವ್ರ ಮ್ಯಾನೇಜರ್ಗೆ. ನಂದು ಅದರಲ್ಲೂ ಗಂಡುಗಳಿದೆ, ಏ ಯಾರೂ ಇಲ್ಲದ ಮೇಲೆ ಸಾಂಗು ತುಂಬ ಟಫ್ ಸಾಂಗ್ ಅದು, ಎದೋಗಿ ಆಚೆಗೆ. ಆ ಥರ ಕೆಲವು ಮ್ಯೂಸಿಕ್ ಡೈರೆಕ್ಟರ್ಸು ಇದೇ ಬೇಕು ಅಂತ ಹೇಳೋರು. ಅಂತ ಒಂದು ಒಳ್ಳೆಯ ಹಾಡು. ಇದಕ್ಕೆ ಮುಂಚೆ ಬಂದಿದ್ದು ಕೂಡ ಬಹಳ ಒಳ್ಳೆಯ ಸಾಂಗ್ ಅದು. ಅದು ಹಾಡಿರೋದು ಯಾರು? ಯಾರಮ್ಮ? ಹೊಳ್ಳ. ಆಸಕ್ತಿ, ಕಷ್ಟ, ಏನೋ ಹೇಳಬೇಕು, ಏನೋ ಕತೆ ಜನರಿಗೆ ರೀಚ್ ಮಾಡಬೇಕು ಅನ್ನೋದು ನಮ್ಮ ಡೈರೆಕ್ಟರ್ ಕುಲ್ದೀಪ್ ಕರಿಯಪ್ಪ. ಈ ಮಡಿಕೇರಿಯಿಂದ ಸೈನಿಕರು ಬರೋದು ನೋಡಿದ್ದೀನಿ, ಕ್ರಿಯೇಟರ್ ಬಂದಿರೋದು ತುಂಬ ಕಡಿಮೆ. ಕಾರ್ಯಪ್ಪನವರು ಗನ್ ತೊಗೊಂಬಂದ್ರ ಇಲ್ಲ ಪೆನ್ ತೊಗೊಂಬಂದ್ರ? ಹಾಂ, ಕರೆಕ್ಟ್. ಆ ಕಡೆ ಬಂದಾಗ ಸ್ವಲ್ಪ ಕಾಡು ಗಿಡ ಕಡೆ ಕರ್ಕೊಂಡು ಹೋಗ್ತಿರಲ್ಲ. ಹಾಂ, ಸೊ ತುಂಬ ಕ್ರಿಯೇಟಿವ್ ಆಗಿದೆ ಈ ಸಿನಿಮಾ. ನವೀನ್, ಎಷ್ಟು ಟೈಮ್ ಆಯ್ತು ಇದೆಲ್ಲ ಕರಗ್ಸೋಕ್ಕೆ? ಅಲ್ಲ, ನಾನು ಕರಗಿಸ್ಬೇಕು ಒಂಚೂರು.
2 ತಿಂಗಳು ಮೇಲೆ ಆಗಿತ್ತು.
ಊಟ ಮಾಡಿದ್ರೆ ಇಲ್ಲ ಬರೀ ನೀರು ಕುಡಿದ್ರ?
ಲಾಸ್ಟ್ ಒಂದು ವಾರ ಬರೀ ನೀರು, ಲಿಕ್ವಿಡ್ ಡಯಟ್. ಅದಕ್ಕಿಂತ ಮೊದಲ ಒಂದು 2 ತಿಂಗಳು ಆಯ್ತು.
ಕಷ್ಟ ಸರ್ ಇದೆಲ್ಲ. ನೀವು ಟ್ರೈ ಮಾಡಿ.
ಕೇಳಿಸ್ಕೊಳಕ್ ಮಾತ್ರ ನಾವು ಅದನ್ನ ಅನುಭವಿಸೋದಕ್ಕೆ ಅವ್ರು ಮಾತ್ರ ಕರೆಕ್ಟ್ ಅಲ್ವರ? ಅವ್ರಿಗೆ ಬಿಟ್ಬಿಡೋಣ ಅದು. ಮಾಡೋಣ ಮಾಡೋಣ. ಅದೇ ಏನದು ನೋಡಿದವರು ಆಮೇಲೆ ಏನಂತಾರೆ ನೋಡಿದವರು. ನೋಡಿ ಎಷ್ಟು ಕಮ್ಮಿ ಮಾಡಿದ್ರು ಗೊತ್ತಾ ಸರ್? ನೋಡಿ ಎಲ್ಲ ಲೂಸ್ ಆಗ್ಬಿಟ್ಟಿದೆ ಶರ್ಟ್. ಸೊ ಈ ಸಿನಿಮಾಗೆ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ನಮ್ಮ ಅಶ್ವಿನ್ಗೆ ಹೀರೋ ತುಂಬ ಚೆನ್ನಾಗಿ ಮಾಡಿದ್ರಮ್ಮ. ಈ ಥರ ಬೋಲ್ಡ್ ಹೀರೋಯಿನ್ಗಳು ಬೇಕು. ನಾನು ಯಾವ ಎಲ್ಲ ವೇದಿಕೆ ಮೇಲೆ ಹೇಳ್ತಿರ್ತೀನಿ, ಹೀರೋಯಿನ್ಗಳನ್ನ ಕೇಳಿದ್ರೆ ಬೈಕ್ ಓಡಿಸ್ತೀಯಮ್ಮ ಅಂದರೆ ನಮ್ಮ ಅಣ್ಣ ಓಡಿಸ್ತೇನೆ, ಸ್ಕೂಟ್ರು ನಮ್ಮಮ್ಮ ಓಡಿಸ್ತಾರೆ, ಸ್ವಿಮ್ಮಿಂಗ್ ಎಲ್ಲ ಬರುತ್ತಾ ಇಲ್ಲ, ಅದು ನಮ್ಮ ತಂಗಿ ಚಿಕ್ಕ ವಯಸ್ಸು ಅವಳು ಓಡುತ್ತಾ, ಈ ಥರ ಹೇಳ್ತಾ ಇರ್ತಾರೆ. ಕುದುರೆ ಓಡಿಸ್ತೀರಂದ್ರೆ ಇಲ್ಲ, ಬಟ್ ಸಿನಿಮಾಲ್ ಮಾತ್ರ ಆ್ಯಕ್ಟ್ ಮಾಡಬೇಕು, ಬಬ್ಲಿ ಕ್ಯಾರೆಕ್ಟರ್ ಇರಬೇಕು, ಹಿಂಗೆ ಹೇಳ್ತಾ ಇರ್ತಾರೆ. ಆದರೆ ನೋಡಿ ಇದನ್ನ ಒಂದು ಆ ಕ್ರಿಯೇಟಿವ್ ಆಗಿ ತೊಗೊಳ್ತೀರಲ್ಲ, ಅದು ವೆರಿ ವೆರಿ ಇಂಪಾರ್ಟೆಂಟ್. ನಮ್ಮ ಸಿನಿಮಾ ರಂಗಕ್ಕೆ ಬೇಕದು. ಎಲ್ರಿಗೂ ಯಾರಾದ್ರೂ ಹೆಸರು ಬಿಟ್ಟಿದ್ರೆ ಕ್ಷಮಿಸಿ, ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಆ್ಯಕ್ಟ್ ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಅದಕ್ಕೆ ನೋಡಿ ಕೈ ಹಾಕೊಡ್ತೀನಿ ಅಂದರೆ ನಾವು ಬರೀ ಆವಾಗಲೇ ಹೇಳ್ಬಿಟ್ಟೆ ನಾನು, ಹೀರೋಯಿನು ಗ್ಲ್ಯಾಮರು ಹಿಂಗೆ ಹುಡ್ಕೊಂಡು ಹೋಗ್ತಾ ಇರ್ತಾರೆ ಸರ್. ಅವ್ರು ವೇದಿಕೆ ಮೇಲೆ ನಿಂತ್ಬಿಟ್ರೆ ಅವ್ರು ಆ್ಯಂಕರಿಂಗಲ್ಲಿ ಚಿಂದಿ ಉಡಾಯಿಸ್ಬಿಡ್ತಾರೆ. ಸುಮ್ಮನೆ ನಮ್ಮ ಭ್ರಮೆ ಅದರಲ್ಲೇ ಕೂತಿದ್ದೀವಿ ನಾವು, ವಾಪಸ್ ನಾವು ಹೊರಗಡೆ ಬರೋದೇ ಇಲ್ಲ ನಾವು. ಅದರಿಂದನೇ ನಾವು ಇನ್ನೂ ಹಿಂಗೆ ಇದ್ದೀವಿ. ಅವ್ರು ಗ್ಲಾಮರ್ ಇದ್ದಾರೆ, ಆದರೂ ಕೂಡ ಮಾತು ಎಷ್ಟು ಚೆನ್ನಾಗಿತ್ತು ಸರ್ ನೋಡಿ, ಅವ್ರ ಕಾಸ್ಟ್ಯೂಮಲ್ಲೇ ಗೊತ್ತಾಗುತ್ತೆ ಅಲ್ವಾ, ಅವ್ರ ಮಾತಲ್ಲೇ ಅಷ್ಟು ಚೆನ್ನಾಗಿದೆ. ಆ ಥರ ಹೊಸಬರು ಬರಬೇಕು, ನಿಮ್ಮ ಪ್ರೋತ್ಸಾಹ ಇರಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
Thank you sir, ಧನ್ಯವಾದ.